ಅವಳು ಬಂದಿದ್ದಾಳೆ, ನಿನ್ನೆಯಿಂದ ಬಂದು ಕೂತಿದ್ದಾಳೆ.
ಅಂತ ಹೇಳಿ.
ಇಲ್ಲಿ ಬೀದರ್ ಬಲ್ಲಿ ಹಳ್ಳಿ ಸಿಂಧಮಂಡಿಗೆ ಅಂತೇಳಿ.
ಎಷ್ಟನೇ ಇದು ಫಸ್ಟ್ ಟೈಮ್ ಬಂದಿರೋದಾ ನೀವು?
ಇವ್ರು ಸೆಕೆಂಡ್.
ನೀವು ಸೆಕೆಂಡ್ ಬಂದ್ರಿ. ಹೇಗೆ ಅನಿಸ್ತದೆ ನಿಮಗೆ?
ಲಕ್ಷ್ಮೀಬಾಯಿ.
ಹೆಂಗ ಅನಿಸ್ತದೆ ಇದೆಲ್ಲ, ಈ ವಾತಾವರಣ, ಪ್ರೇಯರ್ ಎಲ್ಲ ಆರಾಮ್ ಅನಿಸ್ತದಲ್ಲ?
ಏನ್ ಅನಸ್ತದ? ಚಲೋ ಅನಸ್ತದ. ನಮ್ಮ ಮಗ ಇದ್ರದ್ದು ಇದು ಅದಕ್ಕೆ ವರ್ಷಿಗೆ ಬರ್ತಾರ ಅವ್ರು.
ಅವ್ರ ನಾ ಫಸ್ಟ್ ಇಂದ ಹಿಡಿದು ಹೊಂಟಾರ, ಐದು ವರ್ಷ ಆಯ್ತು.
ಐದು ವರ್ಷ ಆಯ್ತು.
ಹೌದಾ? ಎಷ್ಟು ವರ್ಷ ಆಯ್ತು ನೀವು ನೀವು ಬರ್ತಾ ಇದ್ದ?
ನಾಲ್ಕೈದು.
ಇವರು ಎರಡು ವರ್ಷ ಆಯ್ತು, ನಾವು ಫಸ್ಟ್ ಬಂದ್ವಿ.
ನಾ ಎರಡು ವರ್ಷ ಆಯ್ತು, ಇವ್ರು
ಫಸ್ಟ್ ಟೈಮ್ ಅಲ್ಲ? ಓಕೆ.
ಭಾಳ.
ಅಷ್ಟೇ, ಒಟ್ಟಾಗಿ ಮಾಡಿದ್ರು ಅಷ್ಟೇ ಇಲ್ಲ. ಇವತ್ತು ಒಟ್ಟಾಗಿ ಮಾಡೋದ್ರಲ್ಲಿ ಎಷ್ಟು ಬಲ ಇದೆ ಅನ್ನೋದನ್ನ ಅವನು ಗ್ರಹಿಸಿ ಏನ್ ಮಾಡ್ತಾ ಇದ್ದಾನೆ? ಹೊಡಿತಾ ಇದ್ದಾನೆ. ಪತಿ ಪತ್ನಿಯರ ನಡುವೆ, ತಂದೆ ತಾಯಿಗಳ ನಡುವೆ ಇರುವಂತಹ ಬಾಂಧವ್ಯ, ಐಕ್ಯತೆ, ಅದನ್ನ ದಾಳಿ ಮಾಡಿ ಹೊಡಿತಾ ಇದ್ದಾನೆ, ನುಚ್ಚು ನೂರು ಮಾಡ್ತಾ ಇದ್ದಾನೆ. ಶಿಸ್ತು ನಮ್ಮಲ್ಲಿರ್ಬೇಕಾದದ್ದು ಬಹಳ ಪ್ರಾಮುಖ್ಯ. ಆ ಒಂದು ಬೆಳಗಿನ ಕ್ವಾಯಟ್ ಟೈಮ್ ಒಟ್ಟಾಗಿ ನಾವು ಕಳೆಯೋ ದೇವರ ಜೊತೆಗೆ ಕಳೆಯುವುದರ ಮೂಲಕವಾಗಿ ನಮ್ಮ ಆಲೋಚನೆಗಳು ಸ್ಥಿರವಾಗ್ತವೆ. ಅದರಿಂದ ದೇವರು ನಮ್ಮ ಮಾತುಗಳನ್ನು ಕೂಡ ಸ್ಥಿರಪಡಿಸುತ್ತಾನೆ. ಅದರ ಮೂಲಕ ನಮ್ಮ ಕ್ರಿಯೆಗಳು, ನಮ್ಮ ಕೈ ಕಾಲುಗಳಿಂದ ಮತ್ತು ನಮ್ಮ ದೇಹದಲ್ಲಿ ಮಾಡುವ ಎಲ್ಲ ಕಾರ್ಯಗಳು.
ಕಡೆಗೆ ಹೋಗ್ತದೆ, ದೇವರ ಕಡೆಗೆ ಹೋಗೋಣ. ಅದಕ್ಕೆ ದೇವರು ಸುಂದರವಾಗಿ ಹೇಳಿದ್ದಾರೆ, ನಿಮ್ಮ ಕಷ್ಟದ ಪರಿಹಾರ ಆಯ್ತು ಅಂತ ಎಲ್ಲಿಯೂ ಹೇಳಿಲ್ಲ. ಆಯ್ತು ಅಂತ ಹೇಳಿದಾನ? ಇಲ್ಲ. ಆದ್ರೆ ಒಂದನ್ನ ಕೊಡ್ತೇನೆ ಅಂತ ಹೇಳಿದ್ದಾನೆ. ಏನು? ಎಲ್ಲ ಗ್ರಹಿಕೆಯನ್ನ. ಕೂಡಲೇ ಕೂಡಲೇ ಆ ಸಮಯದಲ್ಲಿ ನಾನು ದೇವರ ಹತ್ರ ಕೇಳ್ಕೊಂಡೆ ಮೂರು ಎರಡು. ಒಂದು, ನನ್ನ ಮಗನ ಪ್ರಾಣವನ್ನ ನೀನು ಉಳಿಸು, ಅವನಿನ್ನ ಸನ್ನಿಧಿಯನ್ನು ಕಾಣ್ಬೇಕಾದ್ರೆ ನಾನು ಬಿಟ್ಕೊಡ್ತೀನಿ, ಆದರೆ ಅವನ ಪ್ರಾಣವನ್ನು ಉಳಿಸು. ಆದರೆ ಈ ಸಮಯದಲ್ಲಿ ನೀನು ವಾಗ್ದಾನ ಮಾಡಿದ್ದೀಯ, ಏನನ್ನ ಕೊಡ್ತೀಯಾ? ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರು ನಿಜವಾಗ್ಲೂ ಹೇಳ್ತೀನಿ, ಎದ್ದೆ. ಆ ಸಮಾಧಾನ ಹೆಂಗ್ ಕೊಟ್ಟನೋ ಗೊತ್ತಿಲ್ಲ ನನಗೆ. Full peace, honestly I'm telling you. ಆ ಎಲ್ಲ ಗ್ರಹಿಕೆಯನ್ನು ಮೀರುವ ಸಮಾಧಾನ. ಕೂಡಲೇ ಫೋನ್ ಬಂತು, ನನ್ನ ಅಳಿಯ ಫೋನ್ ಮಾಡಿದ ಮತ್ತೆ ಏನಾಗಿದೆ ಅಂತ. ಮಗ ಕೆಲಸದ ಲಂಚ್ ಟೈಮಲ್ಲಿ ಹೊರಗೆ ಬರುವಾಗ ಆ ಒಂದು ಹೋಗ್ತಾ ಇದ್ದಾನೆ, ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇಂದ ಒಂದು ಐರನ್ ರಾಡ್ ಅವನ ಮೇಲೆ ಬಿದ್ದು ಒಳಗೆ ಹೋಗಿ ಕಟ್ಟಾಗಿದೆ. ದೇವರಿಗೆ ನಾನು ಮೊದಲೇ ಸ್ತೋತ್ರ ಹೇಳಿದೆ, ಅವನ ತಲೆ ಮೇಲೆ ಬಿದ್ದಿಲ್ಲ. ಬಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವನ ಹೃದಯ ಮತ್ತು ಅವನ ಲಂಗ್ಸಿಗೆ ಟಚ್ ಮಾಡಲಿಕ್ಕೆ ಕೇವಲ ಹಾಫ್ ಇಂಚ್ ಇತ್ತು ಅಂತ ಆಮೇಲೆ ಡಾಕ್ಟರ್ ಹೇಳಿದ್ರು. ಅದು ಸ್ವಲ್ಪ ಟಚ್ ಆಗಿದ್ರು ಕೂಡ ಅವನ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಇಲ್ಲಿ ಇಲ್ಲಿರುವಂತ ಈ ನರ ಕಟ್ಟಾಗ್ಲಿಕ್ಕೆ ಮಿಲಿಮೀಟರ್ಸ್ ನಲ್ಲಿ ಬದುಕಿದೆ. ಅದು ಅದು ಕಟ್ಟಾಗಿದ್ರೆ ಇಡೀ ಜೀವನ ಅವನ ಈ ಕೈ ಪ್ಯಾರಲೈಸ್. ದೇವರು ಕಾಣ್ತಿದ್ದಾನ ಇಲ್ವಾ? ದೇವರಿಗೆ ಸ್ತೋತ್ರ ತೊಂದರೆ ಅಂತೆ. ಮೊದಲೇ ಸ್ತೋತ್ರ ಹೇಳೋಣ, ದೇವರಿಗೆ ಅದೆಲ್ಲವೂ ಗೊತ್ತು. ಅವೆಲ್ಲ ಕೇಳಿಸ್ಕೊಂಡೆ, ಕೇಳಿಸ್ಕೊಂಡ್ರು ಕೂಡ ಗಲಿಬಿಲಿ ಆಗಿಲ್ಲ, ಸಮಾಧಾನ ಕೊಟ್ಟ.
ಇನ್ನು ಮುಂದೆ ಬಂದೆ ಹಾಲಿಗೆ, ಇವರು ಆಡಿಟೋರಿಯಂನಲ್ಲಿದ್ದರು. ಆ ದಿನದ ನಮ್ಮ ಸೆಷನ್ ಯಾವುದಿತ್ತು ಅಂದರೆ, ನಿಮ್ಮ ಗೂಡು ಸುರಕ್ಷಿತವಾಗಿದೆಯಾ? ಅಲ್ಲಿ ಫಸ್ಟ್ ಸ್ಲೈಡ್ ಹಾಕಿದ್ದಾರೆ, ನಮ್ಮ ಗೂಡಿಗೆ ತಗುಲುವ ಅಪಾಯಗಳು. ನಾನಲ್ಲಿ ಒಳಗೆ ಬರ್ತಾ ಇದ್ದೀನಿ. ಬಂದವರಿಗೆ ಒಂದೇ ಕಿವಿಯಲ್ಲಿ ಹೇಳಿದೆ, ಅಲ್ಲಿ ಹೊರಗಡೆ ಹೋಗ್ರಿ, ನಾನು ಆರ್ಗನೈಸರ್ಸ್ ಜೊತೆ ಮಾತಾಡಿದ್ದೀನಿ, ಅವ್ರು ಹೇಳ್ತಾರೆ, ನಾನು ಇಲ್ಲಿಂದ ಮುಂದೆ ಈ ಸೆಷನ್ ಮುಗಿಸ್ಬಿಟ್ಟು ನಾನು ಊರಿಗೆ ಹೋಗ್ಬೇಕು ಅಂದೆ. ಊರಿಗೆ ಹೋಗ್ಬೇಕು ಅಂದರು, ಅವ್ರಿಗೇನು ಗೊತ್ತಿಲ್ಲ, ಅಲ್ಲಿ ಹೋಗ್ರಿ ಅವ್ರು ಹೇಳ್ತಾರೆ ಅಂತ ಹೇಳಿ ನಾನು ಅಲ್ಲಿಂದ ಸೆಷನನ್ನು ಪ್ರಾರಂಭ ಮಾಡಿದೆ. ಗೂಡಿಗೆ, ನನ್ನ ಗೂಡಿಗೆ ಅಪಾಯ ತಗಲಿದೆ ತಗಲಿದೆ. ಆದರೆ ದೇವರು ಶಕ್ತನು. ಕೂಡಲೇ ಎಲ್ಲವನ್ನ ಹೇಳಿದಾಗ ಅಲ್ಲಿದ್ದಂಥ ಸಾಕು ಪ್ರಾರ್ಥನೆ ಮಾಡಿ. ದೇವರಿಗೆ ಸ್ತೋತ್ರ. ನನ್ನ ಮಗ ಬದುಕಿ ಉಳಿದಿದ್ದಾನೆ. ನಾನು ಯಾಕೆ ಮಾತು ನಮ್ಮನ್ನು ಹೆಚ್ಚಿಸ್ಕೊಳ್ಳೋದು ಇಲ್ವೇ ಇಲ್ಲ. ಇದರಲ್ಲಿ ಏನಿದೆ ಗೊತ್ತಾ? ನಾವು ಭಯದ ಸಂಗತಿಗಳು ಬರುವಾಗ ಒಂದನ್ನ ಮಾಡೋಣ, ದೇವರೇ ವಾಗ್ದಾನ ಮಾಡಿದೀಯಾ, ಕೊಡು. ಪರಿಸ್ಥಿತಿ ಏನಾಗ್ತದೋ ಗೊತ್ತಿಲ್ಲ, but you will help us, you will give us the peace. ಸರಿ, ಹಾಗಾದ್ರೆ ನಾವು ಈ ಭಯದಿಂದ ಹೊರಗೆ ಹೇಗೆ ಬರಬೇಕು?